ಅಯ್ಯೋ ಸುಬ್ಬಣ್ಣ ಯಾಕೆ ಇಷ್ಟೊತ್ತಾದರೂ ಬರಲಿಲ್ಲ? ಬರ್ತೀನಿ ಅಂದಿದ್ವನಲ್ಲ. ಅಕೋ ಜಾಗ ಬಿಡಕ್ಕ, ನೀನೇನಕ್ಕ ಟ್ಯಾಕ್ಟ್ರಿ ಬತ್ತಿದ್ರು ಅಡ್ಡ ನಿಂತಿದ್ಯಾ? ಏ ಏನು ಗುದ್ಬೇಕಾ ಹೆಂಗೆ? ಹಾಂ ಗುದ್ ನೋಡು, ಆಮೇಲೆ ಏನಿಲ್ಲ ಸುಬ್ಬಣ್ಣ ನಿನ್ನ ಹಾಂ ಟ್ಯಾಕ್ಟ್ರಿ ಹಾಕಿ ನಿಂಬೆಹಣ್ಣು ಮಾಡಿಬಿಡ್ತಾನೆ. ಸರಿ ಕಣಕ್ಕ, ಈಗ ನೋಡು ಆಕಳ್ಸೈತೆ ಹುಲ್ಲಿನ ದೊರೆನ, ಏನು ಇಲ್ಲ ಅಂತಿದ್ದಂತೆ ಕಣ. ಖಾಲಿಯಾಗಿತ್ತು ಪಾಪ, ಹಸಿಗಳಿಗೂ ಇರಲಿಲ್ಲ, ಖಾಲಿಯಾಗಿತ್ತು. ಅದಕ್ಕೆ ಹೊಲ್ತ ಒಂದು ಚೂರು ಚೂರೇ ತಗೊಂಡೋಗ್ತಿಬೇಕಿತ್ತು. ಹೊಲ್ತವ ಯಾಕೆ ಬಿಡಬೇಕಾಗಿತ್ತು ಒಂದೇ ಸಲ? ಅಯ್ಯೋ ನಾನು ಹಿಂಗೆ ಬಂದೆ, ಹಿಂಗೆ ಯಾಕೆ ಹೋಗ್ತೀನಿ, ಬೆಳಗ್ಗೆ ಬೇಕಾದ್ರೆ ಹೆಂಗೆ ಹೋಗ್ತೀನಲ್ಲ ಹಂಗೆ ಟ್ಯಾಕ್ಟ್ರ್ ತುಂಬ್ಕೊಂಡು ಹೋಗ್ತೀನಿ ಹೇಳು, ಒಂದೇ ಸಲ ಅವಾಗ ಅಲ್ಲಿ ಹಾಕ್ತೀನಿ. ಹ್ಞೂ ಸರಿ ಕಣ ಆಯಿತು. ಇವಾಗ ರಾತ್ರಿ ಎಲ್ಲ ಇದಕ್ಕೆ ಕಾವಲಿರ್ಬೇಕು, ಯಾರನ್ನ ಬೆಂಕಿ ಗಿಂಕಿ ಹಚ್ಚಿದ್ರೆ ಕಷ್ಟ. ಅಯ್ಯೋ ಕಾವಲು ಒಳಗಿರೋ ಮಲ್ಕಳ ಬದಲು ಇದ್ರ ಮೇಲೆ ಒಂದು ಮಲ್ಕ ಬಿಡು, ಸರಿ ಹೋಗ್ತಿತ್ತು ಅಲ್ಲಿಗೆ. ಈಗ ನೋಡು ಇಳಿಸ್ಬಿಟ್ಟು ಹೋಗ್ತೀನಿ. ಯಾರಕ್ಕೋ ನೀನು ಒಂದು ಕೈ ಯಾಕೋ ಒಬ್ಬನ ಕೈನಾಗ ಜರುಗ್ಸೋಕ್ಕಾಗ್ತಿಲ್ಲ. ಏಯ್ ತಿಂತೆ ನಾಲ್ಕು ಮುದ್ದೆ ಎತ್ತಾಕಲು, ಈ ವಯಸ್ಸಿಗೆ ನಾನು ಬೆಟ್ಟ ಬೆಟ್ಟ ಎಳಿತಿದ್ದೆ. ಹ್ಞೂ ಬಿಡಮ್ಮ ಹತ್ತಿಳಿತ್ಯ, ಅಷ್ಟಲ್ದೇ ಸುಬ್ಬಣ್ಣನ ಬುಟ್ಟಿಗೆ ಹಾಕೊಂಡಿದ್ದೆ ನೀನು. ಏಯ್ ನಿಂಗೆ ಯಾಕೋ ಬೇಕಾದೆಲ್ಲ, ಬಾಯಿ ಮುಚ್ಕೊಂಡು ಎತ್ತಾಕೋ. ಆಗ ನೋಡು ಅಲ್ಲಿ ಹಾಕಿದ್ದೀನಿ ಸಾಕಾ? ಹ್ಞೂ ನಾನು ಹೊರಡ್ತೀನಿ, ನನಗಿನ್ನ ಮನೆ ಕೆಲಸ ಐತೆ. ಏ ಬಾರೋ ಉಣ್ಕೊಂಡು ಹೋಗಿವಂತೆ. ಅಯ್ಯೋ ಬ್ಯಾಡ ಕಣಮ್ಮ, ನಮ್ಮಮ್ಮನ ಮಾಡಿರ್ತೈತೆ, ನಾನು ಅಲ್ಲೇ ತಿಂತೀನಿ. ಸರಿ ಕಣಪ್ಪ ಆಯಿತು. ಅಯ್ಯೋ ಈ ಹುಲ್ಲಿನ ಮರ ನೋಡ್ಕೊಂಡು ರಾತ್ರಿ ಎಲ್ಲ ಕುತ್ಕೋಬೇಕು ನಾನು ಇವಾಗ. ನಾನು ಹೇಳ್ದೆ ಸುಬ್ಬುಗೆ ಒಂದೇ ಸಲ ಹೊಲ್ತವ ಹಾಕ್ಸಪ್ಪ ಅಂತ, ಕೇಳಲಿಲ್ಲ. ಏನು ಸುಬ್ಬು ಇಲ್ಲಿ ತಂದು ಅಲ್ಲಿ ಹುಲ್ಲಿನ ಹೊರನ ಹಾಕ್ಸ್ಬಿಟ್ರೆ ನೀನು ಇವಾಗ ಇದನ್ನೆಲ್ಲ ಯಾರು ಕಾವಲಿ ಕೂತ್ಕೊಂತಾರೆ? ಯಾರನ್ನ ಬೆಂಕಿ ಗಿಂಕಿ ಹಚ್ಬಿಟ್ರೆ ಇನ್ನು ಹುಡುಗರನ್ನ, ತರಲೆ ಹುಡುಗರು.
ಯಾರು ಹಂಗ್ ಮಾಡಲ್ಲ, ನಡಿಯ ಒಳಕ್ಕೆ. ಹಂಗಂತ ಕಾವಲು ರಾತ್ರಿಯಲ್ಲಿ ಇಲ್ಲೇ ಮಲ್ಕೊಂಡಿದ್ದೇನು?
ಅಯ್ಯೋ ಹೋಗ್ ಸುಬ್ಬು, ನೀನು ನಾನೇನು ಹೇಳಿದ್ರೆ ನೀನೇನೋ ಮಾತಾಡ್ತೀಯ. ನಡಿ ಹೋಗ್ಲಿ ಊಟ ಮಾಡಿವಂತೆ.
ಹ್ಞೂ ನಡಿ ಒಳಕ್ಕೆ, ಹೋಗಿ ಹೋಗಿ ನಿಂತ ಮಾತಾಡ್ತೀನೋ, ನನಗೆ ಬುದ್ಧಿ ಇಲ್ಲ. ಅತ್ತೆ ತಿಂಡಿ ಏನು ಮಾಡ್ಲತ್ತೆ? ಬೆಳಿಗ್ಗೆ ನೋಡಿ ಎಷ್ಟೊತ್ತಾಯ್ತು, ಇವಾಗ ಲೇಟಾಗಿ ಎದ್ಬಿಟ್ಟಿದ್ದೀರಿ ಇವತ್ತು.
ಅಯ್ಯೋ ಹೂ ಕಣೆ, ಎಚ್ಚರಿಕೆನೇ ಆಗಲಿಲ್ಲ ಯಾಕೋ. ಹ್ಞೂ ಒಂಚೂರು ರಿಪೀಟ್ ಮಾಡಿಬಿಡು. ಹ್ಞೂ ಸುಬ್ಬಣ್ಣನ ಎಬ್ಬರಿಸ್ತೀನಿ ಹಂಗೆ.
ಅಕ್ರಮ್ಮ ಇವತ್ತು ಎಷ್ಟೊತ್ತಾದ್ರೂ ಕಾಪಿ ಕೊಟ್ಟಿಲ್ಲ, ಇನ್ನು ಬೆಳಗಾಗಿಲ್ವೇನು ಸೊಸೆಗೂ ಅತ್ತೆಗೂ?
ಅಯ್ಯೋ ಎಲ್ಲಿ ಸುಬ್ಬು, ರಾತ್ರಿ ಎಲ್ಲ ಟ್ರಿಪ್ ಬೇರೆ ಹೋಗಿ ಬಂದಿದ್ವಲ್ಲ, ನೆನ್ನೆ ಎಲ್ಲ ಬಂದ್ವಲ್ಲ, ರೆಸ್ಟ್ ಇಲ್ಲ, ನಿದ್ದೆ ಹೋಗ್ಬಿಟ್ಟಿದ್ದೆ, ಎಚ್ಚರಿಕೆನೇ ಆಗಲಿಲ್ಲ. ಹ್ಞೂ ಆಚೆ ಕಡೆ ಹೋಗಿ ನೋಡ್ದೇನೋ ಅದೇನಾಯ್ತು ಏನೋ, ಅದು ಹುಲ್ಲಾಕಿದ್ರಲ್ಲ.
ಅಯ್ಯೋ ನೋಡೇ ಇಲ್ಲ ಕಣಮ್ಮಿ, ತಾಳು ನೋಡ್ತೀನಿ. ಅಂಕಲ್, ಸುಬ್ಬಣ್ಣ ಅಂಕಲ್, ಅಜ್ಜಿ ಅಜ್ಜಿ, ಸುಮ್ಮನೆ ನಿಂತ್ಕೊಳ್ಳ, ಯಾಕೆ ಹಂಗ್ ಕೂಡ ಬರ್ತಿದ್ಯಾ? ಏನಾಯ್ತು? ನಿಂತ್ಕೊಳ್ಳ, ಏನಾಯ್ತು ಅಂತ.
ಏನಾಯ್ತು?
ಅಂಕಲ್ ಅಂಕಲ್, ನೀವು ಆಚೆ ಹುಲ್ಲೂರ ಹಾಕಿದ್ರಲ್ಲ, ಯಾರೋ ಬೆಂಕಿ ಹಚ್ಬಿಟ್ಟಾರ ಅದಕ್ಕೆ.
ಅಯ್ಯೋ ನೀನೇನ ಅಚ್ಕಿಚ್ಚಿದ್ದು ಏನು ಕತೆನೋ?
ಹೇಳಕ್ ಬಂದ್ರೆ ಅದ್ಯಾಕ್ ನೀನ್ ನನ್ನೇಕೆ ಬತ್ತೀಯಲ್ಲ? ಹೇಳಿದ ತಪ್ಪಾಯ್ತೇನು? ನೋಡಾಗೆಲ್ಲ ಹತ್ಕೊಂಡ್ ದಗ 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 ಉರಿತಾ ಐತೆ. ಅಯ್ಯೋ ನೋಡೋಣ ಬಾರೆ, ಫಸ್ಟು ಕೋತ್ ನನ್ ಬಗ್ಗೆ ನಾನು ಹಚ್ಚಿದ್ನ ಏನ್ ಕತೆನೋ. ಅಯ್ಯೋ ದೇವ್ರಿ, ಎಷ್ಟೊಂದು ಬೆಂಕಿ ಹಚ್ಬಿಟ್ಟವ್ರು ನೋಡಿ, ಯಾವ ಕಾಲ ಆಗೈತೆ ಹತ್ಕೊಂಡು ಉರಿದು ಎಲ್ಲ ಇದಾಗೋಗೈತಿ.
ಅಯ್ಯೋ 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 ಅವ್ರ ಮನೆ ಹಾಳಾಗೋಗ, ಯಾವ ಬೇವರ್ಸಿಗಳು ಹಿಂಗೆ ಮಾಡಿದ್ರು, ಅವ್ರ ಮಖ ಮುಚ್ಕೊಂಡು ಹೋಗೋ, ಅವ್ರು ಬರಬಾರ್ದು ಬರ, ಎಂಥ ಕೆಲಸ ಮಾಡಿದಾರ ರೀ.
ಅದಕ್ಕೆ ಸುಬ್ಬು, ನಾನು ರಾತ್ರಿನೇ ಹೇಳಿದ್ದು ಇಲ್ಲಿ ಹಾಕಿಸ್ಬೇಡ ಕಣಯ್ಯ, ಅಕ್ಕಪಕ್ಕದಾಗ ಸರಿ ಇಲ್ಲ ಅಂತ, ಹೊಲ್ತ ಹಾಕ್ಸು ಅಂತ. ನೀನು ಅಂತ ದಡ್ಡ ನನ್ನ ಮಗನೇ, ನಿನ್ನ ಹತ್ರ ಒಳ್ಳೆ ಬಡ್ಕಳ ಹೊತ್ತು ಬಂತು ನನಗೆ.
ಅಯ್ಯೋ ಬಿಡೆ, ಕೂಗ್ಬೇಡ, ಊರ್ನವ್ರಿಗೆಲ್ಲ ಗೊತ್ತಾಗಂಗ್ ಮಾಡ್ತೀಯಲ್ಲೇ.
ಓ, ಎಷ್ಟೊಂದು ದುಡ್ಡು ಕೊಟ್ಟು ತಂದಿದ್ದಿದ್ದು, ಥೂ, ಯಾವ ಬೇವರ್ಸಿಗಳಿಂತ ಕೆಲಸ ಮಾಡಿದ್ರು.
ಅಯ್ಯೋ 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 ಪುಟಕ, ಏನಕ್ಕ ಹಿಂಗಾಗ್ಬಿಟ್ಟೈತೆ, ಇಷ್ಟಕ್ಕೊಂದು ಹತ್ಕೊಂಡು ಉರಿತೈತೆ. ರಾತ್ರಿ ಯಾರ್ಗನ ಕಾವಲು ಗುಂಡ್ರಿಸದಲ್ವಾ ನೀನು?
ಅಯ್ಯೋ ಹೇಳ್ದೆ ಕಣೆ ಮೀ ಗಂಡನಿಗೆ, ಕೇಳಲಿಲ್ಲ ನನ್ನ ಮಗ ಇವನು. ನಾನು ಹೇಳ್ದೆ ರಾತ್ರಿ ನೀನು ಹಾಕ್ಸ್ಬಿಡ ಕಣಯ್ಯ, ಅಕ್ಕಪಕ್ಕದಾಗ ಸರಿ ಇಲ್ಲ, ಹುಡುಗರುಗಳು ತರಲೆ ಹುಡುಗರು ಬೆಂಕಿ ಹಾಕ್ಬಿಡ್ತಾರೆ ಅಂತ ಅಂದ್ಬಿಟ್ಟು. ಆವಾಗ ಒಂದ್ಸಲ ಹಿಂಗೆ ಮಾಡಿದ್ರು ನೋಡೆ, ಮನೆ ಬಾಗ್ಲಾಗ ಎಂಥ ಕೆಲಸ ಮಾಡೋರು ಮನೆ ಆಳ್ರು, ಅವ್ರ ಮನೆಗಳು ಹಾಳಾಗೋಗ.
ಇಲ್ಲ ಸುಬ್ಬಣ್ಣರೇ, ಸ್ವಲ್ಪನೂ ಬುದ್ಧಿ ಇಲ್ಲ ಬಿಡ್ರಿ ನಿಮಗೆ. ಹಾಂ, ಬಲ್ತವನ ಹಾಕ್ಸ್ಕೊಳಕ್ ಬಿಟ್ಟು ಇಲ್ಲ ಯಾರ್ಗನ ಕಾವಲ್ಗನ ಹೇಳೋದಕ್ಕೆ ಕೂಕಳರಲ್ರಿ ಸುಬ್ಬಣ್ಣರೇ. ರಾತ್ರಿ ನಾನೊಂದು ಒಂದು ಗಂಟೆ ಗಂಟೆ ಎದ್ದಿರ್ತಿದ್ದೆ ಬೇಕಾದ್ರೆ ಹೇಳಿದ್ದಿದ್ರೆ. ಓ, ನನಗೆ ನಮ್ಮ ಗೊತ್ತು ಇಷ್ಟು ಬೇಗ ಇಂಥ ಬೆಂಕಿ ಕೆಲಸಗಳು ಮಾಡ್ತಾರೆ ಬೇವರ್ಸಿಗಳು ಅಂತ. ಬಿಡು, ಇದ್ರೆ ಇರ್ತೈತೆ, ಬೆಳಗ್ಗೆ ಹೆಂಗೂ ತಗೊಂಡೋಗೋದೆ ಅಲ್ವಾ ಅಂತ ಅಂದ್ಕೊಂಡೆ. ಹಾಂ, ಎದ್ ಬಂದು ನೋಡಿದೆ, ನೋಡಿದ್ರೆ ಹಿಂಗಾಗೈತೆ. ಅದು ಚಿಂಟು ಬಂದು ಹೇಳಿದ್, ನನಗೂ ಗೊತ್ತೇ ಇರಲಿಲ್ಲ. ನಾವು ಇವಾಗಿದ್ವಿ, ಯಾಕೆ ಯಾವತ್ತಿಲ್ಲ ಒಳ್ಳೆ ನಿದ್ದೆ ಬಂದ್ಬಿಟ್ಟೈತೆ ನೆನ್ನೆ. ಅಯ್ಯೋ ಅತ್ತೆ, ಯಾರತ್ತೆ ಇಂಥ ಕೆಲಸ ಮಾಡಿರೋದು? ಲೋಫರ್ಗಳು ನೋಡತ್ತೆ ಎಂತ ಕೆಲಸ ಮಾಡಿದ್ದಾರೆ ಅಂತ.
ಯಾವ ಬೇವರ್ಸಿಗಳು ಮಾಡೋರು, ಅವ್ರ ಮನೆ ಹಾಳಾಗೋಗ, ಅವನು ಬರಬಾರ್ದು ಬರ, ಅವ್ರ ಮನೆ ಹಾಳಾಗೋಗ್ಲಿ.
ಅಯ್ಯೋ ಅಯ್ಯೋ ಬಿಡಕ್ಕ ಸಾಕು, ಕೇಳಿಸ್ಕಾಗ್ತಿಲ್ಲ. ಫಸ್ಟ್ ಅದನ್ನ ಆರ್ಸನ ಆರ್ಸು ನೀರನ್ನ ಹಾಕತ್ಲಾಗೆ.
ಅಯ್ಯೋ ಅದಕ್ಕೆಲ್ಲ ನೀರು ಹಾಕ್ಲಿ, ನನ್ನ ಹೊಟ್ಟೆನೇ ಉರಿದೋಗ್ತಾ ಐತೆ ಬೆಂಕಿ ಥರ. ಎಷ್ಟೊಂದು ದುಡ್ಡು ಕೊಟ್ಟು ತರಿಸಿದ್ದೆ ಗೊತ್ತೇನೆ, ಇಲ್ಲೆಲ್ಲೂ ಸಿಗಲಿಲ್ಲ ಅಂತ ಹಸುಗಳಿಗೆ ಬೇಕು ಅಂತ ಬೇರೆ ಊರಿಂದ ತರಿಸಿದ್ದು.
ಲಕ್ಷ್ಮಿ, ಬಾಯಲ್ಲಿ ನೀರು ತಗೊಂಡು ಬಕೆಟಾಗ ನೀರು ಸುರಿಬಾದಿಕ್ಕೆ ಫಸ್ಟು. ದೂರ ನಿಂತ್ಕೊಂಡೆ ಶ್ಯಾಮ, ನೀರನ್ನ ಹತ್ರಕ್ಕೆ ಹೋಗ್ಬೇಡ. ಇನ್ನ ನೋಡಿದ್ರೆ ದಗ ದಗ ಅಂತ ಉರಿತಾನೆ ಐತೆ. ಕಣ್ ಲಕ್ಷ್ಮಿ, ಹುಷಾರ್ ಕಣಮ್ಮ, ಈ ಕಡೆ ಬಮ್ಮ. ಬೇಕಾದ್ರೆ ಉರಿದ್ರೆ ಉರಿದು ಅದಾರ ಹೋಗ್ತೈತೆ, ಆಮೇಲೆ ನೀರೊಂದು ಸ್ವಲ್ಪ ಹಾಕ್ಬಿಟ್ಟು ಬಂದ್ಬಿಡು ಸಾಕು. ಹ್ಞೂ ಸರಿ ಮಾವರೇ, ಆಯ್ತು.
ಅದಕ್ಕೆ ನಾನು ಹೇಳೋದು, ಅದೆಂಥದೋ ಸಿ ಸಿ ಕ್ಯಾಮ್ರಾ ಹಾಕ್ತಾರಲ್ಲ ಎಲ್ಲರ ಮನೆ ಮುಂದಕ್ಕೂ ಅಂಥದ್ದು ಹಾಕ್ಸಯ್ಯ ಅಂತ ಅಂದ್ಬಿಟ್ಟು. ನೀನು ದೊಡ್ಡ ಕಂಜೂಸ್ ನನ್ನ ಮಗ, ಎಲ್ಲದಕ್ಕೂ ಲೆಕ್ಕಾಚಾರ ಹಾಕ್ತೀಯ. ನೋಡು ಹೆಂಗೆ ಬೆಂಕಿ ಇಕ್ಕೋರೆ ಅಂತ, ಬಿಟ್ಟರೆ ಮನೆಗೆ ಬೆಂಕಿ ಇಕ್ಬಿಡ್ತಾರೆ.
ಆಯ್ತು ಬಿಡಿ, ಹಾಕಿಸ್ತೀನಿ.
ಎಲ್ಲ ಹತ್ಕೊಂಡು ಹೋದ್ಮೇಲೆ ಈಗೇನಕ್ಕೆ ಹಾಕಿಸ್ತೀಯ? ಈಗೇನು ಬೇಕಾಗಿಲ್ಲ, ನೀನೇ ಇದು ಮಾಡ್ಕೊ ಹೋಗು, ಏನಾನ ಮಾಡ್ಕ.
ಮಾಡಿರೋದು ಕೆಲಸನ ಕಂಡಿಡೋವರೆಗೂ ಬಿಡಲ್ಲ ತಾಳು, ಮಾಡ್ತೀನಿ ಇವತ್ತು ನಾನು.
ಕಂಡಿಡಿಯೋವರೆಗೂ ನೀನು ಒಳಗೆ ಬಿಟ್ಕೊಳ್ಳಲ್ಲ. ಬಂದ್ಗಿಂದ್ಯಾ ಮನೆ ಒಳಗೆ ಇವತ್ತು, ನಡಿ ಆಚೆಗೆ.
ಬಿಡ್ರಿ ಮಾವರೇ, ಅತ್ತೆ ಹಂಗೆ ಸಮಾಧಾನ ಆಗ್ತದೆ, ನಾನು ಸಮಾಧಾನ ಮಾಡ್ತೀನಿ, ನೀವು ಬೇಜಾರು ಮಾಡ್ಕೋಬೇಡ್ರಿ. ಸ್ವಲ್ಪ ಹೊತ್ತು ಇನ್ನೊಂಚೂರು ನೀರು ಹಾಕಿ ಆರಿಸ್ರಿ. ಹಾಂ, ಯಾವ್ಯಾರೋ ಒಂಚೂರು ಕಣ್ಣು ಬಂದು ಹೋಗಿರೋದು ಯಾರು ಅಂತ ಅಕ್ಕಪಕ್ಕ ಎಲ್ಲ ಒಂಚೂರು ವಿಚಾರಿಸ್ರಿ. ಮಾಡೋಕ್ಕಾಗಲ್ಲ, ಹಳ್ಳಿ ಸೈಡ್ನಾಗೆ ಅಂದ್ಮೇಲೆ ಇವೆಲ್ಲ ಮಾಮೂಲಿ, ಏನು ಮಾಡೋಕ್ಕಾಗಲ್ಲ, ಹುಷಾರಾಗಿರ್ಬೇಕು ನಾವು. ನಾವು ಅಂತಾರೆ ರಾತ್ರಿ ಯಾರನ್ನ ಕುಂಡ್ರಿಸ್ಬೇಕಾಗಿ ಸ್ವಲ್ಪ ಹೊತ್ತು. ಅಯ್ಯೋ ದೇವ್ರೇ, ಯಾವ ಬೇವಸ್ಸಿಗಳಿಂತ ಕೆಲಸ ಮಾಡಿದ್ರು ಏನೋ. ನಾನು ಹೆಂಡತಿ ಮುಂದೆ ಕಣ್ಣೀರು ಹಾಕಿದ್ರೆ ಬೇಜಾರು ಮಾಡ್ಕೊಂತಾಳೆ ಅಂತ ಕಣ್ಣೀರು ಹಾಕ್ಲಿಲ್ಲ. ದುಡ್ಡು ಕೊಟ್ಟು ತಂದಿದ್ದೆ ಇದನ್ನು, ಹಳ್ಳಿಯಿಂದ ತರಿಸಿದ್ದೆ, ಟ್ಯಾಕ್ಟ್ರಿಗೆ ಪೆಟ್ರೋಲ್ ಹಾಕ್ಸಿ ಎಲ್ಲ ಹಾಕ್ಸಿ ತರಿಸಿದ್ದೆ. ಇದು ನೋಡಿದ್ರೆ ಇಂತಹ ಕತೆ ಆಗೈತೆ. ಹಾಂ, ಯಾರು ಮಾಡಿದ್ರು ಇಂಥ ಕೆಲಸ? ಯಾರನ ಮಾಡಿಲಿ, ಒಟ್ನಾಗ ಅವ್ರನ್ನಂತೂ ನಾನು ಸುಮ್ಮನೆ ಬಿಡಲ್ಲ. ಇವತ್ತೆಷ್ಟೊತ್ತನಾಗಲಿ ಕಂಡು ಹಿಡಿತೀನಿ. ಇಲ್ಲ ಅಂದರೆ ನನ್ನ ಹೆಂಡತಿ ನನ್ನ ಮನೆ ಒಳಗೆ ಬಿಟ್ಕೊಳ್ಳಲ್ಲ, ಪ್ರಸಾದ ಹಾಕಲ್ಲ. ಅಯ್ಯೋ ದೇವ್ರೆ. ಫ್ರೆಂಡ್ಸ್, ನಿಮ್ಗೇನಾದರೂ ಗೊತ್ತಿದ್ರೆ ಯಾರು ಬೆಂಕಿ ಹಚ್ಚೋ ಕೆಲಸ ಮಾಡಿದ್ದಾರೆ ಅಂತ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನಾನು ಒಳಗಡೆ ಹೋಗ್ಬೇಕು, ಏನಾನ ಮಾಡಿ ಇವಾಗ ನಾನು ಹೆಂಡತಿ ನೈಸ್ ಮಾಡಿ. ಇದೇ ರೀತಿ ಚಾನಲ್ ಸಪೋರ್ಟ್ ಮಾಡ್ತೀರಿ. ಈ ಬೆಂಕಿ ಎಲ್ಲ ಆರಿಸ್ಬಿಟ್ಟು ನಾನು ತಣ್ಣಗೆ ಒಂದೋಟ ನೀರು ಕುಡ್ಬಿಟ್ಟು ಮನೆಗೆ ಮಲ್ಕೊಂತೀನಿ. ನೀನು ಮಾಡೋಕ್ಕಾಗ್ತೈತೆ? ಆಗದಾಗೋಗೈತೆ, ಇನ್ನೇನು ಮಾಡೋಕ್ಕಾಗಲ್ಲ. ನಿಮ್ಮೂರಾಗ ಈ ಥರ ಬೆಂಕಿ ಹಚ್ಚೋ ಯಾರನ ಇದ್ದಾರಾ? ಇದ್ದರೆ ಹೆಸರಿದ್ರೆ ಕಮೆಂಟ್ ಮಾಡಿ, ಏನು ಎತ್ತ ಅಂತ ನಮಗೂ ಗೊತ್ತಾಗ್ತೈತೆ. ಬರ್ತೀನಿ ಫ್ರೆಂಡ್ಸ್, ಯಾಕೋ ಮನ್ಸಿಗೆ ಭಾಳ ನೋವಾಗೋಯ್ತು ಇವತ್ತು.